ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಕ್ಷಿತ್. ಆ್ಯಂಡ್ ಡೇ 2 ನಮ್ಮ ಪಯಣ ಬಂದ್ಬಿಟ್ಟು ಇವತ್ತು ಲಂಕಾವಿನ ಓರಿಯೆಂಟಲ್ ವಿಲೇಜಿಗೆ ಹೋಗ್ತಾ ಇದ್ದೀವಿ. ಸೊ ಆನ್ the way ಹೋಗ್ತಾ full lush green trees, like forest ಟೈಪಲ್ಲಿ, and we got to see beach and location ತುಂಬ ಚೆನ್ನಾಗಿತ್ತು ಗೈಸ್. ಸೊ ನೋಡಿ, ಅಲ್ಲಿ ಪ್ರೈವೇಟ್ ಯಾಚ್ ತೊಗೊಂಡು ನೀವು ಪಾರ್ಟಿ ಕೂಡ ಮಾಡ್ಬೋದು. ಸೊ ಆ life in Langkawi is totally different, guys. ನೀವಲ್ಲಿ ನೋಡ್ಬೋದು ಯಾಚ್ ಎಲ್ಲ ಹೆಂಗೆ ನಿಂತ್ಕೊಂಡಿದೆ ಅಂತ. ಸೊ ಅಲ್ಲೆಲ್ಲ French building, petrol bunks and ಇವ್ರ I Rome construction, so ಎಲ್ಲ ಇದೆ ಲಂಕಾವಿಲಿ. ಸೊ ನಾವು ಹೋಗ್ತಾ ಹೋಗ್ತಾ ಲೈಕ್ ಡ್ರೈವರ್ ಹತ್ರ ಒಂದು ಸ್ವಲ್ಪ ಲಂಕಾವಿ ಬಗ್ಗೆ ತಿಳ್ಕೊಂಡು ಅಲ್ಲಿಂದ ನಾವು ಓರಿಯೆಂಟಲ್ ವಿಲೇಜ್ಗೆ ಹೊರಟ್ವಿ. ಸೊ ಓರಿಯೆಂಟಲ್ ವಿಲೇಜ್ ಇರೋದು ಲಂಕಾವಿಲಿ. That is the main attraction in Langkawi. So oriental ವಿಲೇಜ್ನ explore ಮಾಡಬೇಕಿತ್ತು. ಸೊ ಹಾಗಾಗಿ ನಾವು ಓರಿಯೆಂಟಲ್ ವಿಲೇಜ್ ಕಡೆ ಹೋದ್ವಿ. ಹಾಗೆ ಆನ್ the way ಒಳ್ಳೆ ವ್ಯೂ ಸಿಕ್ತು ಫೋಟೋಸ್ಗೆ. ಸೊ ಫೋಟೋಗೆ ಸ್ಟಾಪ್ ಮಾಡಿದ್ವಿ. ನನ್ನ ಫ್ರೆಂಡ್ ತುಂಬ ಫೋಟೋಸ್ಗಳು ಹುಚ್ಚು ತೊಗೊಂಡ. ಮತ್ತು ಅಲ್ಲಿಂದ ನಮ್ಮ ಪಯಣ ಮುಂದುವರ್ಸಿದ್ವಿ. ಅಲ್ಲಿಂದ ಹೋಗ್ತಾ ಲೈಕ್ ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಸ್ಗಳು ನೋಡೋಕ್ಕೆ ಸಿಕ್ತು. ಆ್ಯಂಡ್ ತುಂಬ ಮಾತಾಡಿಕೊಂಡು, ತುಂಬ ಕಾಮಿಡಿ ಮಾಡಿಕೊಂಡು ಓರಿಯೆಂಟಲ್ ವಿಲೇಜ್ ಹತ್ರ ಬಂದು ರೀಚ್ ಆದ್ವಿ. So I think full crowd ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಎಸ್, ನಾವು ಬಂದಾಗ ಕ್ರೌಡ್ ಇರಲಿಲ್ಲ. ಸೊ ನಾವು ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು. ಸೊ ಅಲ್ಲಿ ನಿಯರ್ ಬೈ ರೆಸ್ಟೋರೆಂಟ್ಗೆ ಹೋದ್ವಿ ಒಳಗಡೆ. ಸೊ ಅಲ್ಲಿ ಹೋದಾಗ like we got to have our breakfast. So ಅಲ್ಲಿಂದ ಟಿಕೆಟ್ ಕೌಂಟ್ರಿಗೆ ಹೋಗುವಷ್ಟೊತ್ತಿಗೆ ಲೈಕ್ ತುಂಬ ಕ್ರೌಡ್ ಇತ್ತು ಗೈಸ್. ಸೊ ಅಲ್ಲಿಂದ ಹೋಗಿ ಟಿಕೆಟ್ಗಳನ್ನೆಲ್ಲ ತಗೊಂಡು, ಅದೇನಿಲ್ಲ ಗೈಸ್, ಓರಿಯೆಂಟಲ್ ವಿಲೇಜ್ ಬಂದ್ಬಿಟ್ಟು it's like a Chinese and Malaysian ಆರ್ಕಿಟೆಕ್ಚರಲ್ಲಿ ಮಾಡಿರೋದು. ಸೊ ಮುಂಚೆ ಅದು ಮಲೇಷಿಯನ್ಸ್ಗೋಸ್ಕರ ಅಂತ ಮಾಡಿದರು. ಬಟ್ ಆಮೇಲೆ ಲೈಕ್ ಟೂರಿಸ್ಟ್ ಅಟ್ರಾಕ್ಷನ್ ಮಾಡಿಕೊಂಡ್ರು ಲಂಕಾವಿನ. ಸೊ ತುಂಬ ಜನ ಅಲ್ಲಿಗೆ ಹೋಗೋಕ್ಕೆ ಶುರು ಮಾಡಿಕೊಂಡ್ರು. ಸೊ ಈ ಥರ ಕೇಬಲ್ ಕಾರಲ್ಲಿ ಹೋಗಬೇಕು ಮೇಲೆ. So one of the breathtaking view, guys. Full scam guys. Photos ಎಲ್ಲ ಕಡೆನೂ, ಎಲ್ಲ ಸ್ಪಾಟಲ್ಲೂ ಫೋಟೋ ಫೋಟೋ ಅಂದ್ಕೊಂಡು ಫೋಟೋಸ್ ಕ್ಲಿಕ್ ಮಾಡಿ ಆಮೇಲೆ ಮೇಲೆ ಕರ್ಕೊಂಡು ಹೋಗಿ like they'll show us photo ಅಂತ. So it's waste, guys. One one photo ಬಂದ್ಬಿಟ್ಟು 90 ರಿಂಗೆಟ್ ಅಂತೆ, 80 ರಿಂಗೆಟ್ ಅಂತೆ. ಸೊ ಸುಮ್ಮನೆ ವೇಸ್ಟು. ಸೊ ಕೇಬಲ್ ಕಾರ್ ತೊಗೊಂಡ್ವಿ. ಕೆಳಗಡೆ ಒಂಟೆ ಇದೆ, ಕುದುರೆ ಇದೆ. ಸೊ ಅದನ್ನ ಇಟ್ಕೊಂಡು ಕೂಡ ಅವರು ಬಿಸ್ನೆಸ್ ಮಾಡ್ತಿದ್ದಾರೆ. So camel ride, horse ride ಆ ಥರನೂ ಮಾಡ್ತಿದ್ದಾರೆ, ಲೈಕ್ ಟೂರಿಸ್ಟ್ಗಳು ಹ್ಯಾಪಿಯಾಗಿರಬೇಕು ಅಂತ. ಸೊ ಅಲ್ಲಿಂದ ಫೈನಲಿ ನಾವು ಹೊರಟಿದ್ದು ಕೇಬಲ್ ಕಾರಲ್ಲಿ to the view point. First ಹೋಗಿದ್ದು ನಾವು ವ್ಯೂ ಪಾಯಿಂಟ್. ವ್ಯೂ ಪಾಯಿಂಟ್ ನೋಡಿ ಗೈಸ್, ಏನು ಮಸ್ತಾಗಿದೆ ಗೊತ್ತಾ ವ್ಯೂ ಅಲ್ಲಿ? ಕ್ರೇಜಿ. ಯಾರಾನ ಹೋದರೆ ಮಾತ್ರ like it's amazing view. I think ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ ಅಂತ ಅನ್ಸುತ್ತೆ, ಬಟ್ ಥಿಂಕ್ ಲೈವಲ್ಲಿ ಅವು ಎಕ್ಸ್ಪ್ಲೋರ್ ಮಾಡಿದಾಗ I think you people will like it. So ನೋಡಿ, ಇದು ವ್ಯೂ ಪಾಯಿಂಟ್. ಸೊ ಕೇಬಲ್ ಕಾರಲ್ಲಿ ಒನ್ ಒನ್ ಪಾಯಿಂಟಿಗೂ you have cable car. So first ಇದು ವ್ಯೂ ಪಾಯಿಂಟ್, ಅದಾದಮೇಲೆ ಗ್ಲಾಸ್ ಗೊಂಡೋಲಾ ಬ್ರಿಡ್ಜ್ ಇದೇನು ಮೇಲ್ ಕಾಣಿಸ್ತಿದೆ, ಸೊ ಅದು ಕಂಪ್ಲೀಟ್ಲಿ ಗ್ಲಾಸ್ ಬ್ರಿಡ್ಜ್. ಸೊ ಕೆಳಗಡೆ ಎಷ್ಟು ಡೀಪ್ ಇದೆ ಸೀರಿಯಸ್ ಆಗಂತೂ ಗೊತ್ತಿಲ್ಲ. ಏನಾನ ಬಿದ್ವಿ ಅಂದರೆ I think ಏನೂ ಸಿಗಲ್ಲ ಗೈಸ್. ಸೊ ಅಲ್ಲಿಗೆ ಹೋಗಬೇಕು. ವ್ಯೂ ಪಾಯಿಂಟ್ ಆದಮೇಲೆ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿನ ರೂಲ್ಸ್ ಏನು ಅಂದರೆ, ಐದು ಜನ ಇದ್ದರೆ ಎರಡೇ ಮೊಬೈಲ್ ಯೂಸ್ ಮಾಡಬೇಕು ಒಳಗೆ, ಲೈಕ್ ಆ ಗ್ಲಾಸ್ ಬ್ರಿಡ್ಜ್ ಮೇಲೆ. ಸೊ ಆ ಥರ ಏನೇನೋ ಸ್ಟುಪಿಡ್ ರೂಲ್ಸ್ ಎಲ್ಲ ಅವ್ರದ್ದಿದೆ. ಸೊ ನಾವಂತೂ ಒಂದು ಸೆಕ್ಯೂರಿಟಿಗಂತೂ ಫುಲ್ ಉರ್ಸ್ ಹಾಕ್ಬಿಟ್ಟಿದ್ವಿ. ಲೈಕ್ ಇವಾಗ ಒಬ್ಬರೇ ಬಂದರೆ ಒನ್ ಮೊಬೈಲ್, ಸೊ ನಾವು ಐದು ಜನ ಇಂಡಿವಿಜುವಲ್ಸ್ ಐದು mobile, no sir, you have come in a group. So ಹಾಗಾಗಿ only two mobiles are allowed ಅಂತ. ನೋಡಿ ಗೈಸ್, ಇದೆ ಗ್ಲಾಸ್ ಬ್ರಿಡ್ಜ್. I think ಎಷ್ಟು ಡೀಪ್ ಇದೆ ಅಂತ ನೋಡ್ಬೋದು. ನೋಡಿ ಎಷ್ಟು ಆಳ ಇದೆ ಗೈಸ್. ಏನನ್ನ ಬಿದ್ದ ಅಂದರೆ ಅವನ ಕತೆ ಮುಗೀತು. ಸೊ ಆ ಗ್ಲಾಸ್ ರೈಡ್ ಆಗಿರ್ಬೋದು ಆ್ಯಂಡ್ I think ಆ view and all is like amazing, guys, crazy ಆಗಿದೆ. ಸೊ ನೋಡಿ ಇದೆಲ್ಲ ಹೆಂಗೆ ಎಷ್ಟು ಚೆನ್ನಾಗಿದೆ ಅಂತ. So like sky, nature, beach ಎಲ್ಲ ಒಂದೇ ಕಡೆ ಚೆನ್ನಾಗಿದೆ ಗೈಸ್. I think ತುಂಬ ಜನ ಲೈಕ್ ಮಲೇಷ್ಯಾಗೆ ಹೋದವರು ಲಂಕಾವಿಗೆ ಹೋಗಲ್ಲ, ಬರೀ ಮಲೇಷ್ಯಾ ಕ್ವಾಲಾಲಂಪುರ್ ಮುಗಿಸ್ಕೊಂಡು ಹೊರಟ್ಬಿಡ್ತಾರೆ. ಬಟ್ ಲಂಕಾವಿಗೆ ಹೋಗಿ ಗೈಸ್, ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. Especially visit this Oriental Village. So ಮತ್ತೆ ಅಲ್ಲಿಂದ ಕೇಬಲ್ ಕಾರ್ ತೊಗೊಂಡು ನಾವು ಸ್ಕೈ ಬ್ರಿಡ್ಜ್ ಹತ್ರ ಹೋದ್ವಿ. ಸೊ ಲೈಕ್ ಸ್ಕೈ ಬ್ರಿಡ್ಜ್ ಹತ್ರ ಹೊರಟ್ವಿ. ಸೊ ಅಲ್ಲಿ ನಿಮಗೆ ಟೂ ಟೈಪ್ಸ್ ಆಫ್ ಆಪ್ಷನ್ಸ್ ಇದೆ. ಸೊ ಒನ್ is like ನೀವು ಫಾರೆಸ್ಟಲ್ಲಿ ನಡ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ಬಂದುಬಿಟ್ಟು you have a lift ಥರ ಅದು. So you can go in that also. But ಎಲ್ಲದಕ್ಕೂ ಗೈಸ್ ಸಿಕ್ಕಾಪಟ್ಟೆ ಚಾರ್ಜ್ ಇದೆ, ಅದು ಒಂದೇ ಇವ್ರ ಹತ್ರ. ಸೊ ನೋಡಿ, ನಾವು like we wanted to walk, but ಇಲ್ಲಿ ನಾವು ಓಡಾಡೋಕ್ಕೆ ಟೈಮೇ ಇಲ್ಲ. ಸೊ ಎಲ್ಲ ಕಡೆನೂ ಕ್ಯಾಬಲ್ಲಿ ಹೋಗೋದು ಬರೋದು. ಸೊ ಹಾಗಾಗಿ ಓಕೆ, ಈ ನೇಚರ್ ಮಧ್ಯನಾದರೂ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ನೇಚರ್ ಮಧ್ಯ ನಡ್ಕೊಂಡು ಸ್ಕೈ ಬ್ರಿಡ್ಜ್ ಹತ್ರ ಹೋಗ್ತಾ ಇದ್ದೀವಿ. ಬಟ್ ಗೈಸ್, ಸೀರಿಯಸ್ಲಿ ಹೋಗ್ಬೇಕಾದ್ರೆ ಈಸಿಯಾಗಿ ಹೋಗ್ಬಿಡ್ಬೋದು, ಬಟ್ ಬರಬೇಕಾದ್ರೆ ಮಾತ್ರ I think ಓ ಹತ್ಬೇಕಾ ಹತ್ಬೇಕಾ ಅಂತ. But it's fine. So ಯಾರು ಲೈಕ್ ವಾಕ್ ಎಲ್ಲ ಮಾಡಿ ಪ್ರಾಕ್ಟೀಸ್ ಇರುತ್ತೆ ಅವ್ರು easily I think they can do it. And finally sky bridge reach ಆದ್ವಿ. ಸೊ ಸ್ಕೈ ಬ್ರಿಡ್ಜ್ ನೋಡಿ ಗೈಸ್ ಹೆಂಗಿದೆ. So this is how the sky bridge is. So ಇವರಂತೂ guys ಎಲ್ಲ ಕಡೆ photo shoot. So and finally we started like ಕಂಪ್ಲೀಟಾಗಿ ಆ ಎಡ್ಜಿಗೆ, ಈ ಎಡ್ಜಿಂದ ಆ ಎಡ್ಜಿವರೆಗೂ ಹೋದ್ವಿ. ಆ್ಯಂಡ್ ನೋಡಿ ಗೈಸ್, ವ್ಯೂ ನೋಡಿ ಗೈಸ್, ನಡ್ಕೊಂಡು ಹೋಗ್ತಾ ಇದ್ರೆ I think ಸಮುದ್ರ, ಬೆಟ್ಟ, ಗಿಡ ಮರಗಳು. I think one of the craziest place ಅಂತಲೇ ಹೇಳ್ಬೋದು. ಕ್ರೇಜಿ ಅಂದರೆ crazy crazy guys. Oriental Village which is in Langkawi in Malaysia. So ನೋಡಿ ಗೈಸ್, ಎಲ್ಲಿಂದ ಎಲ್ಲಿ ನೋಡಿದ್ರು ಕಂಪ್ಲೀಟ್ಲಿ ಗ್ರೀನ್ರಿ, ಸಮುದ್ರ, ಬೆಟ್ಟ, ಗುಡ್ಡ. ಸೊ ಲಂಕಾವಿ ಬಂದ್ಬಿಟ್ಟು ಕಂಪ್ಲೀಟ್ಲಿ ಡಿಪೆಂಡ್ ಆಗಿರೋದೇ ಟೂರಿಸಮ್ ಮೇಲೆ. ಸೊ ಟೂರಿಸಮ್ ಇಲ್ಲ ಅಂದರೆ I think Langkawi ಏನೂ ಇಲ್ಲ. ಸೊ ಹಾಗಾಗಿ ಅವರು ಆದಷ್ಟು ಡೇ ಬೈ ಡೇ ಅವ್ರು ತುಂಬ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಮಾತಾಡು, ಏನೇನು ಮಾತಾಡ್ತೀಯೋ ಮಾತಾಡು.
ಲೈಕ್
ಹೆಂಗಿದೆ ಎಕ್ಸ್ಪೀರಿಯನ್ಸು?
ನೀನು ಹೇಳಬೇಕು ಹೇಗಿದೆ ಎಕ್ಸ್ಪೀರಿಯನ್ಸ್ ಅಂತ.
ಸೊ ಇದು ಲಾಸ್ಟ್ ಕಾರ್ನರ್ ಫೋಟೋಶೂಟ್ಗೆ ಅಂತಲೇ ಪರ್ಟಿಕ್ಯುಲರ್ ಪಾಯಿಂಟ್ ಅಂತ ಮಾಡಿದ್ದಾರೆ. And it's like amazing guys. Photo shoot ಆಗಿರ್ಬೋದು, ಲೈಕ್ ತುಂಬ ಜನ ಲೈಕ್ ವೆಡ್ಡಿಂಗ್ ಶೂಟಿಗೆಲ್ಲ ಹೋಗ್ತಾರಂತ ಅಲ್ಲಿಗೆ. ಸೊ ಚೆನ್ನಾಗಿದೆ place, and I think I recommend people, ಯಾರು ಮಲೇಷ್ಯಾಗೆ ಹೋಗ್ತೀರಾ ದಯವಿಟ್ಟು ಅಲ್ಲಿಗೆ ಹೋಗಿ. ಸೊ ಫೈನಲಿ ಅದನ್ನ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೊರಟ್ವಿ, ಕೆಳಗೆ ಬಂದ್ವಿ. ಆ್ಯಂಡ್ ನಮಗೆ ನಮ್ಮ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಗೈಸ್. ನೋಡಿ ಹೆಂಗಿದ್ದಾರೆ ಕ್ಯೂಟ್ ಕ್ಯೂಟಾಗಿ, like they are totally different. ನೋಡಿ ಹೆಂಗಿದ್ದಾವೆ. ಸೊ ಒಂಥರ ನೋಡಿ ಅದು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ಥಿಂಕ್ ಒಂಥರ ಚೆನ್ನಾಗಿದೆ. I think ನಮ್ಮ ಬ್ಯಾಂಗ್ಳೂರ್, ಲೈಕ್ ನಮ್ಮ ಕರ್ನಾಟಕದಲ್ಲೇ ನೋಡೋಕ್ಕೆ ಸಿಗಲ್ಲ ಅನಿಸುತ್ತೆ, ಅಲ್ಲಿದೆ, ಚೆನ್ನಾಗಿದೆ. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದು ನಾವಲ್ಲಿ 3D art ಗ್ಯಾಲ್ರಿಗೆ. ಸೊ I think ಯಾರಾನ ಮಲೇಷ್ಯಾದ, ಸಾರಿ, ಬ್ಯಾಂಕಾಕಿಗೆ ಹೋಗಿರೋರು ನೀವು ನೋಡಿರ್ತೀರ ಅನ್ಸುತ್ತೆ ಗೈಸ್ ಇದನ್ನು. ಯಾವುದದು, ಇಲ್ಯೂಷನ್ ಹಾಂ ಸಮಥಿಂಗ್, ಯಾ. ಸೊ ಆ ಥರ. ಸೊ ನೋಡಿಲ್ಲ ಅಂದರೆ ಇಲ್ಲೂ ಅದೇ ಪೇಂಟಿಂಗ್ಸ್, ಒಂದು ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ. ಬಟ್ ಥಿಂಕ್ ಈ ಪ್ಲೇಸ್ ಬಂದ್ಬಿಟ್ಟು ಲೈಕ್ ಚಿಕ್ಕ ಮಕ್ಕಳು, ಫ್ಯಾಮಿಲಿ ಮೆಂಬರ್ಸ್ ಆ ಥರದವ್ರಿಗೆ ಸರಿ. ಬಟ್ ಇದೇನಾಗಿತ್ತು, ನಮ್ಮ ಟಿಕೆಟಲ್ಲಿ ಇನ್ಕ್ಲೂಡ್ ಆಗಿತ್ತು. ಸೊ ಹಾಗಾಗಿ okay, let us go and visit ಅಂತ ವಿಸಿಟ್ ಮಾಡಿದ್ವಿ. ಸೊ ಇದೆಲ್ಲ ಕಂಪ್ಲೀಟ್ ವೀಡಿಯೋ ಮಾಡಿರೋದೆ ನನ್ನ ಫ್ರೆಂಡು. ನಾನಂತೂ ಅಲ್ಲೇ ನಿಂತ್ಕೊಂಡಿದ್ದೀನಿ. ಸೊ ಅವನಿಗೊಂದು ಸ್ವಲ್ಪ ಈ ಥರ ಕ್ರೇಜ್, ಸೊ ಇದನ್ನೆಲ್ಲ ವೀಡಿಯೋ ಮಾಡ್ದೆ. ಸೊ ಆ ವೀಡಿಯೋಸ್ಗಳು ಚೆನ್ನಾಗಿ, ವೀಡಿಯೋಸು ಚೆನ್ನಾಗಿ ಬಂತು and photos next level guys. ಅವ್ಳು ಸಕ್ಕತ್ತಾಗಿ ಬರುತ್ತೆ ಫೋಟೋಸ್ ಮಾತ್ರ, completely 3D painting. So photo ಸ್ಪಾಟ್ಗೆ ಹೇಳಿ ಮಾಡಿಸಿದ್ದು 3D art gallery. So ನೋಡಿ ಗೈಸ್ ಹೆಂಗಿದೆ. ಸೊ ಚೆನ್ನಾಗಿದೆ. ಅದೇ ಹೇಳ್ದಂಗೆ it is only for small kids ಅಥವಾ ಯಾರಿಗಾನ 3D ವರ್ಲ್ಡಲ್ಲಿ, like if they want take pic 3D ಇಮ್ಯಾಜಿನೇಷನಲ್ಲಿ, so ಅಂಥವ್ರಿಗೆ ಇದು ಸರಿ. Because ಇದು ನಾನು ಮಲೇಷ್ಯಾದ, ಸಾರಿ, ಬ್ಯಾಂಕಾಕಲ್ಲೇ ನೋಡಿದ್ದೆ. So I was not interested, but friends ಎಲ್ಲ ಹೋಗಿದ್ರು ಅಂತ ಅವ್ರ ಜೊತೆ ಒಳಗೆ ಹೋದೆ. ಆ್ಯಂಡ್ ಮೋರ್ ಓವರ್ ನಿಮಗೆ ತೋರಿಸ್ಬೇಕು, ಸೊ ವೀಡಿಯೋ ಮಾಡಬೇಕು ಅಂತ ಹೋದ್ವಿ. ನೋಡಿ ಗೈಸ್, ಇದು ಕಂಪ್ಲೀಟ್ಲಿ ರೇಡಿಯಮ್, ಇದು ಕಂಪ್ಲೀಟ್ಲಿ ರೇಡಿಯಮಲ್ಲಿ ಒಂಥರ ರಿಯಲ್ ಆಗಿ ಇನ್ನೂ ಆಸಮ್ ಆಗಿದೆ ಗೈಸ್. ಅಲ್ಲಿಂದ ಅಲ್ಲಿಂದ ಮುಗಿಸ್ಕೊಂಡು ಆನ್ the way ಹೋಗ್ತಾ we got to see all this lobster. ಏನೇನೋ ವಿಚಿತ್ರ ವಿಚಿತ್ರವಾದ ಗೈಸ್. ಯಾವ್ದು ತೋರಿಸ್ತೀರಾ ಅದನ್ನು ಪಿಕ್ ಮಾಡಿ ನಿಮಗೆ ಫ್ರೈ ಮಾಡಿ ಕಂಪ್ಲೀಟಾಗಿ ಕೊಡ್ತಾರೆ. ಮೈ ಗಾಡ್. ಆ್ಯಂಡ್ ಫೈನಲಿ ಲಂಕಾವಿಗೆ ಗುಡ್ ಬೈ ಹೇಳುವಂಥ ಟೈಮ್. ಸೊ ಲಂಕಾವಿಯಿಂದ ಮತ್ತೆ ನಮಗೆ ಕೋಲಾಲಂಪುರ್ಗೆ ಫ್ಲೈಟ್ ಇತ್ತು. ಸೊ ಹಾಗಾಗಿ ಲಂಕಾವಿ like we missed lot. So ಹೋಗ್ಬೇಕಾದ್ರೆ ಲೈಕ್ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೂ like they were so sad, but ಏನೂ ಮಾಡೋಕ್ಕಾಗಲ್ಲ, we have to leave. And ಇದು ಏರ್ಪೋರ್ಟ್. ಸೊ ಈ ಏರ್ಪೋರ್ಟ್ ಬಂದ್ಬಿಟ್ಟು ತುಂಬ ಚಿಕ್ಕದು ಗೈಸ್, ಲೈಕ್ ಮೈಸೂರು ಏರ್ಪೋರ್ಟ್ ಥರ ಚಿಕ್ಕ ಏರ್ಪೋರ್ಟೇ, ಏನಂತ ದೊಡ್ಡದೇನಿಲ್ಲ, because ಇದೆಲ್ಲ ಬರೋದು ಡೊಮೆಸ್ಟಿಕ್ ಫ್ಲೈಟ್ಸ್ ಮಾತ್ರ. ಸೊ ಹಾಗಾಗಿ ಏರ್ಪೋರ್ಟ್ ಚಿಕ್ಕದ, ಸೊ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಫೈನಲಿ ಬೋರ್ಡಿಂಗ್ ಆದ್ವಿ. This is our flight, Air Asia. So Air ಏಷ್ಯಾಗ
Charging and usage of e-cigarettes are strictly prohibited. 14127. Thank you for attention.
So ನಮ್ಮ ನೆಕ್ಸ್ಟ್ ಪಯಣ ಕೋಲಾಲಂಪುರ್. ಸೊ ಕೋಲಾಲಂಪುರ್ ಹೊರಡೋ ಟೈಮ್. ಆ್ಯಂಡ್ ವ್ಯೂ ನೋಡಿ ಗೈಸ್, ಮೇಲ್ಗಡೆಯಿಂದ ಹಿಂಗೆ ಕಾಣುತ್ತೆ. Like, it's like next level views. And ನಾನಂತೂ ಯಾವುದೇ ಟ್ರಿಪ್ಪಿಗೆ ಹೋಗಲಿ ಗೈಸ್, ವಿಂಡೋ ಸೀಟೇ ಪ್ರಿಫರ್ ಮಾಡ್ತೀನಿ. ಅದು ನನಗೆ ಗೊತ್ತಿಲ್ಲ ಅದೇನು ಅಂತ. So I think I hope you people enjoyed my video. Like ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮ್ಮ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೊಂದು ಜೋಶ್ ಬರುತ್ತೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ. So bye bye.